ಸ್ನೇಹಿತರೆ, ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಯುವಕರ ಬಳಗ ತಲೈವ ಫ್ಯಾನ್ಸ್ ಕ್ಲಬ್ ರವರ ವತಿಯಿಂದ ದ್ವಿತೀಯ ಬಾರಿಗೆ ರಾಜ್ಯ ಮಟ್ಟದ ಜೋಡಿ ಕರುಗಳ ಚಕ್ಕಡಿ ಗಾಡಿಯ ಓಟದ ಸ್ಪರ್ಧೆಯನ್ನ ದಿನಾಂಕ 14/2/2025ನೆಯ ಶುಕ್ರವಾರದಿಂದ 15/2/2025ನೆಯ ಶನಿವಾರದ ತನಕ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಹಣ್ಣೆ ಗ್ರಾಮದಲ್ಲಿ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಸ್ಪರ್ಧೆಯಲ್ಲಿ ವಿಜೇತರಾದ ರಾಸುಗಳಿಗೆ ಬಹುಮಾನವನ್ನಾಗಿ ಪ್ರಥಮ ಬಹುಮಾನ ಎಲೆಕ್ಟ್ರಿಕ್ ಸ್ಕೂಟಿಯನ್ನ ಇಟ್ಟಿದ್ದಾರೆ ಹಾಗೂ ದ್ವಿತೀಯ ಬಹುಮಾನವೂ ಕೂಡ ಎಲೆಕ್ಟ್ರಿಕ್ ಸ್ಕೂಟಿಯನ್ನೇ ಇಟ್ಟಿದ್ದಾರೆ. ನಂತರ ತೃತೀಯ ಬಹುಮಾನ ಎಲೆಕ್ಟ್ರಿಕ್ ಸೈಕಲ್ ಆಗಿರುತ್ತದೆ. ಸ್ನೇಹಿತರೆ, ಚತುರ್ಥ ಬಹುಮಾನವನ್ನಾಗೂ ಕೂಡ ಎಲೆಕ್ಟ್ರಿಕ್ ಸೈಕಲ್ ಅನ್ನ ಇಟ್ಟಿರುತ್ತಾರೆ. ಹಾಗೆಯೇ ಬಹುಮಾನಗಳಿಗೆ ತಕ್ಕಂತೆ ಟ್ರೋಫಿಯನ್ನ ನೀಡಲಾಗುತ್ತದೆ. ಸ್ನೇಹಿತರೆ, ಇಲ್ಲಿನ ಸ್ಪರ್ಧೆಯ ವಿಶೇಷವೇನೆಂದರೆ ಕರ್ನಾಟಕ ಹಿಂದೂ ಕೇಸರಿ ಎಂಬುವ 6 ಅಡಿ ಎತ್ತರದ ಟ್ರೋಫಿಯನ್ನು ಚಾಂಪಿಯನ್ ಆದ ರಾಸುಗಳಿಗೆ ನೀಡಲಾಗುವುದು. ಸ್ನೇಹಿತರೆ, ಸ್ಪರ್ಧೆಯಲ್ಲಿ ಎತ್ತುಗಳನ್ನು ಜೋಡಿ ಮಾಡಲು ನಿಯಮವಿದ್ದು, ಇಲ್ಲಿ ಹಾಲು ಹಲ್ಲಿನ ಕರುಗಳಿಗೂ ಮತ್ತು ಎರಡು ಹಲ್ಲಿನ ಕರುಗಳಿಗೂ ಮಾತ್ರ ಅವಕಾಶವಿರುತ್ತದೆ. ಹಾಗೆ ಒಂದು ಹಾಲು ಹಲ್ಲಿನ ಕರುವಿಗೆ ಎರಡು ಹಲ್ಲಿನ ಕರುವನ್ನು ಜೋಡಿ ಮಾಡಲು ಅವಕಾಶವಿರುತ್ತದೆ ಅಥವಾ ಎರಡು ಹಾಲು ಹಲ್ಲಿನ ಕರುಗಳನ್ನು ಜೋಡಿ ಮಾಡಲು ಕೂಡ ಅವಕಾಶವಿರುತ್ತದೆ. ಆದರೆ ಎರಡು ಎರಡು ಹಲ್ಲಿನ ಕರುಗಳನ್ನು ಜೋಡಿ ಮಾಡಲು ಯಾವುದೇ ರೀತಿಯ ಅವಕಾಶವಿರುವುದಿಲ್ಲ. ಸ್ನೇಹಿತರೆ, ಆಸಕ್ತಿ ಇದ್ದವರು ಇಲ್ಲಿನ ರೇಸಲ್ಲಿ ಪಾಲ್ಗೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ.